ಭಾರತವನ್ನ ಗುರಿಯಾಗಿಸಿ Pakistan ಎಂಥದ್ದೇ ದಾಳಿ ಮಾಡಿದ್ರೂ ಭಾರತವನ್ನ ರಕ್ಷಣೆ ಮಾಡ್ತಾ ಇರೋದು ರಷ್ಯಾ ನಿರ್ಮಿತ S four hundred. ಇದು ಕ್ಷಿಪಣಿ ನಿರೋಧಕ ವ್ಯವಸ್ಥೆ. ಹಾಗಾದ್ರೆ ಈ S four hundred ಅಂದ್ರೆ ಏನು, ಇದು ಮಾಡುವಂಥ ಕೆಲಸ ಹೇಗಿರುತ್ತೆ, ಇದರ ಕಾರ್ಯಕ್ಷಮತೆ ಏನು ಅಂತ ನೋಡೋದಾದ್ರೆ, S four hundred ಎರಡ್ ಸಾವಿರದ ಹದಿನೆಂಟರಲ್ಲಿ ಪುಟಿನ್, ರಷ್ಯಾ ಅಧ್ಯಕ್ಷ ಪುಟಿನ್ ಭಾರತಕ್ಕೆ ಬಂದಾಗ ಭಾರತ ಅವರ ಜೊತೆ ಒಪ್ಪಂದ ಮಾಡಿಕೊಂಡು ಇದನ್ನ ಭಾರತಕ್ಕೆ ತಂತು. S four hundred ಅನ್ನ ಭಾರತಕ್ಕೆ ತರುವ ಬಗ್ಗೆ ಅಮೆರಿಕ ವಿರೋಧವನ್ನ ಕೂಡ ವ್ಯಕ್ತಪಡಿಸಿತ್ತು. ಅಂದ್ರೆ ಭಾರತ ಇಂಥ ಕ್ಷಿಪಣಿ ನಿರೋಧಕ ವ್ಯವಸ್ಥೆಯನ್ನ ಹೊಂದಿರೋದ್ರ ಬಗ್ಗೆ ಅಮೆರಿಕಕ್ಕೆ ಒಲವಿರಲಿಲ್ಲ. ಯುದ್ಧವನ್ನ ತಡೆಯುವಂತ ಸಾಮರ್ಥ್ಯ ಭಾರತ ತಗೊಂಡ್ಬಿಟ್ರೆ ಭಾರತಕ್ಕೆ ದೊಡ್ಡ ಶಕ್ತಿ ಸಿಕ್ಬಿಡುತ್ತೆ ಅಂತ. ಆದ್ರೆ ಭಾರತ ಇದನ್ನ ಅಷ್ಟಿಷ್ಟಲ್ಲ, ನಲವತ್ತು ಸಾವಿರ ಕೋಟಿ ಕೊಟ್ಟು ಈ ರಕ್ಷಣಾ ವ್ಯವಸ್ಥೆಯನ್ನ ರಷ್ಯಾದಿಂದ ಆಮದು ಮಾಡಿಕೊಂಡಿದೆ. ಇದನ್ನ ಸುದರ್ಶನ ಚಕ್ರ ಅಂತಾನೆ ಕರೀತಾ ಇದ್ದಾರೆ. ಯಾವುದೇ ಶತ್ರು ದಾಳಿಯನ್ನ ಆರ್ನೂರು ಕಿಲೋಮೀಟರ್ನಿಂದಲೇ ಗುರುತಿಸಿ ನಾನೂರು ಕಿಲೋಮೀಟರ್ ಒಳಗೆ ಅದನ್ನ ಹೊಡೆದು ಹಾಕುತ್ತೆ. Pakistan ದ ಯಾವ ಭಾಗದಿಂದ ಭಾರತದ ಮೇಲೆ ಗುರಿಯಾಗಿಸಿ ಕ್ಷಿಪಣಿ ಅಥವಾ ಡ್ರೋನ್, ಹೆಲಿಕಾಪ್ಟರ್ ಯಾವುದೇ ದಾಳಿ ಆದ್ರೂ ಕೂಡ ಅದನ್ನ ಆ ನಾನೂರು ಕಿಲೋಮೀಟರ್ ಲಿಮಿಟ್ಸ್ನ ಒಳಗೇನೆ ಹೊಡೆದಾಕತ್ತೆ, ಹುಡುಕೊಂಡೋಗಿ ಹೊಡೆದಾಕತ್ತೆ. ಇದು ಎಸ್ ಫೋರ್ ಹಂಡ್ರೆಡ್ನ ವಿಶೇಷತೆ. ಹಾಗಾಗಿ ಇಂಥ ಒಂದು ಮಾಂತ್ರಿಕವಾದಂಥ ಒಂದು ಏನು ಆ S four hundred ವ್ಯವಸ್ಥೆ ಇದೆಯಲ್ಲ, ಕ್ಷಿಪಣಿ ನಿರೋಧಕ ವ್ಯವಸ್ಥೆ, ಇದು ಭಾರತಕ್ಕೆ ಒಂದು ದೊಡ್ಡ ಈ ಯುದ್ಧದಲ್ಲಿ ಶಕ್ತಿಯಾಗಿ ನಿಂತ್ಕೊಂಡಿದೆ. Pakistan ದಿಂದ Pakistan ನಿನ್ನೆ ಹದಿನೈದು ನಗರಗಳನ್ನ ಗುರಿಯಾಗಿಸಿ Kashmir, ರಾಜಸ್ಥಾನ್, ಪಂಜಾಬ್ನ ಹದಿನೈದು ನಗರಗಳನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದು. ಆ ದಾಳಿಯ ಎಲ್ಲ ಏನು ಗುರಿಗಳನ್ನ ಕೂಡ ಅದು ಮಾರ್ಗ ಮಧ್ಯೆನೇ S four hundred ಹೊಡೆದು ಹಾಕಿದೆ. ಭಾರತಕ್ಕೆ ಯಾವುದೇ ಹಾನಿಯಾಗದಂತೆ ತಡೆದಿದೆ. ಹಾಗಾಗಿ ಸದ್ಯ ಭಾರತಕ್ಕೆ ಆಪತ್ ಬಾಂಧವ ಅಂದ್ರೆ ಈ S four hundred. ಯಾವುದೇ ಗಡಿಯಲ್ಲಿ ಬಂದಂತ ಯಾವುದೇ ಕ್ಷಿಪಣಿಯನ್ನ, ಮಿಸೈಲನ್ನ, ಹೆಲಿಕಾಪ್ಟರನ್ನ, ಡ್ರೋನ್ ಅನ್ನ ಅಲ್ಲೇ ಹೊಡೆದಾಕುತ್ತೆ. ಹಾಗಾಗಿ ಭಾರತ ಸದ್ಯಕ್ಕೆ S four hundred ಇರೋದ್ರಿಂದ ಸೇಫ್ ಅಂತ ಅನ್ನಿಸ್ತಾ ಇದೆ.